ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತೆಂಟನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ನೋಡಿದ ಪೆಂಡಿರೆಲ್ಲಂ ಕಾಮದೇವನೆಂಬ ಬೇಂಟೆಕಾರಂಗೊಡ್ಡಿದ ಪುಲ್ಲೆಗಳಂತರಲಂಬಿನ ಮೊನೆಗೆ ಪೂಣೆ ಪಕ್ಕು ಪಕ್ಕಾಗಿರೇ ಪೊಳಲೊಳಗಣಿಂ ಬಂದು ದಿವಿಜೇಂದ್ರ ವಿಲಾಸೋಪಹಾಸಿತಮಪ್ಪ ನಿಜ ಮಂದಿರಮಂ ಪುಗೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ನೋಡಿದ ಪೆಂಡಿರ್ ಎಲ್ಲಂ ಕಾಮದೇವಂ ಎಂಬ ಬೇಟೆಗಾರಂಗೆ ಒಡ್ಡಿದ ಪುಲ್ಲೆಗಳಂತೆ ಅರಲಂಬಿನ ಮೊನೆಗೆ ಪೂಣೆ ಪೊಕ್ಕು ಪಕ್ಕಾಗಿರೆ ಪೊಳಲ ಒಳಗಣಿಂ ಬಂದು ದೇವೇ ದಿವಿಜೇಂದ್ರ ವಿಳಾಸ ಉಪಹಾಸಿದಮಪ್ಪ ನಿಜ ಮಂದಿರಮಂ ಪುಗೆ. ಈಗಾಗಲೇ ಹೇಳಿದ ಹಾಗೆ ಅರ್ಜುನನು ದ್ವಾರಾವತಿಯ ಕಡೆಗೆ ಬರುತ್ತಿರುವಾಗ ಅಲ್ಲಿಯ ಪಟ್ಟಣದ ಹೆಣ್ಣು ಮಕ್ಕಳೆಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಅರ್ಜುನನ ಸೌಂದರ್ಯವನ್ನು ನೋಡಿ ಮನಸೋತರು. ಸೋತ ಮೇಲೆ ಅಂತು ನೋಡಿದ ಪೆಂಡಿರೆಲ್ಲಂ, ಹಾಗೆ ಅರಿಕೇಸರಿಯನ್ನು ಅಥವಾ ಅರ್ಜುನನು ನೋಡಿದ ಹೆಣ್ಣು ಮಕ್ಕಳೆಲ್ಲವರೂ ಕೂಡ ಕಾಮದೇವನೆಂಬ ಬೇಟೆಗಾರಂಗೆ ಒಡ್ಡಿದ ಪುಲ್ಲೆಗಳಂತೆ, ಕಾಮದೇವ ಎಂಬ ಮನ್ಮಥನ ಬೇಟೆಗಾರಂಗೆ, ಕಾಮದೇವನೆಂಬ ಬೇಟೆಗಾರರಿಗೆ ಅಂದರೆ ಮನ್ಮಥನೆಂಬ ಬೇಟೆಗಾರನಿಗೆ ಒಡ್ಡಿದ ಪುಲ್ಲೆಗಳಂತೆ, ಪುಲ್ಲೆ ಅಂದರೆ ಜಿಂಕೆ, ಜಿಂಕೆಗಳಂತೆ ಅಲರಂಬಿನ ಮೊನೆಗೆ ಪೂಣೆ ಪುಕ್ಕು ಪಕ್ಕಾಗಿರೆ, ಹೂವಿನ ಬಾಣಕ್ಕೆ ಬಾಣದ ಮೊನೆಗೆ ಪೂಣೆ ಪಕ್ಕು ಪಕ್ಕಾಗಿರೆ, ಪ್ರತಿಜ್ಞೆ ಮಾಡಿ ಪ್ರವೇಶಿಸಿದವರ ಹಾಗೆ ಇರಲು, ಅಂದರೆ ಎಲ್ಲರೂ ಕೂಡ ಮನ್ಮಥನ ಬಾಣಕ್ಕೆ ಖಂಡಿತವಾಗಿಯೂ ಕೂಡ ನಾವೀಗ ಗುರಿಯಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡಿ ಬಂದರೋ ಎಂಬ ಹಾಗೆ ಪೂಣೆ ಪಕ್ಕು ಪಕ್ಕಾಗಿದೆ ಅಥವಾ ಮನ್ಮಥನ ಬಾಣವನ್ನು ಎದುರಿಸುವುದಕ್ಕೆ ಸಿದ್ಧರಾಗಿದ್ದಾಗ ಪೊಳಲ ಒಳಗಣ ಬಂದು ಹಾಗೆ ಪುರಪ್ರವೇಶ ಪುರದ ಕಡೆಯಿಂದ ಬಂದು ದಿವಿಜೇಂದ್ರ ವಿಳಾಸ ಉಪಹಾಸದ ಮಪ್ಪ ದೇವೇಂದ್ರನ ವೈಭವವನ್ನು ಹಾಸ್ಯ ಮಾಡುವಂತಹ ನಿಜ ಮಂದಿರ ಪುಗೆ. ಅಂದರೆ ನಿಜ ಮಂದಿರ ಅಂತಂದರೆ ಕೃಷ್ಣನ ದ್ವಾರಾವತಿಗೆ, ದ್ವಾರಾವತಿಯ ದ್ವಾರಾವತಿ ಎನ್ನುವಂತಹ ಅರಮನೆಗೆ ಬರಲು, ಅಂದರೆ ಪೊಳಲ ಒಳ ಪೊಳಲ ಒಳಗಿನಿಂದ ಬಂದು ದಿವಿಜೇಂದ್ರ ವಿಳಾಸೋಪಹಾಸದ ಮಪ್ಪ ನಿಜ ಮಂದಿರ ಅಂದರೆ ಇದು ಕೃಷ್ಣನ ಮಂದಿರ. ಕೃಷ್ಣನ ಮಂದಿರ ಹೇಗಿತ್ತು ಅಂತಂದರೆ ದೇವೇಂದ್ರನ ಅರಮನೆಗಿಂತಲೂ ಮಿಗಿಲಾಗಿ ವಿಳಾಸೋಪಹಾಸದ ಮಪ್ಪ, ದೇವೇಂದ್ರನ ವೈಭವವನ್ನು ಹಾಸ್ಯ ಮಾಡಿ ನಗುವಂತಹ ರೀತಿಯ ವೈಭವದಿದ್ದಂತಹ ಕೃಷ್ಣನ ಮಂದಿರವನ್ನು ಪುಗೆ ಪೊಗಲು ಏನಾಯಿತು ಮುಂದೆ ಎನ್ನುವುದನ್ನು Pampa ಮೂವತ್ತೊಂಬತ್ತನೆಯ ಪದ್ಯದಲ್ಲಿ ವರ್ಣಿಸ್ತಾನೆ.